ನಾನು ದಿನನಿತ್ಯ ಓದುವ ಪತ್ರಿಕೆಗಳಲ್ಲಿ VarthaBharati ಕೂಡ ಒಂದು. ನಾನು ದೆಹಲಿಯಲ್ಲಿದ್ದಾಗ ಆನ್ಲೈನ್ ಪತ್ರಿಕೆಯನ್ನು ಓದ್ತಾ ಇದ್ದೆ ಬೆಳಿಗ್ಗೆ ಬೆಳಿಗ್ಗೆ. ಈಗ ಬೆಂಗಳೂರಿಗೆ ಬಂದ ಮೇಲೆ ದಿನ ಬೆಳಗ್ಗೆ ನನ್ನ ಮನೆಗೆ ಪತ್ರಿಕೆಗಳು ಬರ್ತವೆ. ಅದರಲ್ಲಿ ಈಗ ವರದಿಗಳು ಏನಾಗ್ತವೆ ಅಂತಂದರೆ ಅನೇಕ ಬಾರಿ ಎಲ್ಲ ಪತ್ರಿಕೆಗಳಲ್ಲೂ ಸಮಾನವಾಗಿರ್ತವೆ. ಅದು ಪಿ ಟಿ ಐಯಿಂದಲೋ ಇನ್ನೆಲ್ಲಿಂದಲೋ ತೆಕ್ಕೊಂಡು ವರದಿಗಳನ್ನು ಮಾಡುವಾಗ ಅದು ಭಾಳ ಸ್ಪಷ್ಟವಾಗಿ ಸಮಾನವಾಗಿರುತ್ತದೆ. ಆದರೆ ಪ್ರಾದೇಶಿಕ ವರದಿಗಳನ್ನು ಕೊಟ್ಟಾಗ ಅದು ತುಂಬ ವಿಶಿಷ್ಟವಾಗಿರ್ತದೆ. ಹಾಗಾಗಿ ನನಗೆ VarthaBharati ತುಂಬ ಇಷ್ಟವಾಗುವುದು ಒಂದು ಕಾರಣಕ್ಕೆ ಯಾವುದು ಅಂತಂದರೆ, ಮಂಗಳೂರಿನಂಥ ಭಾಳ ಒಂದು ಸಂಕೀರ್ಣ ಪರಿಸ್ಥಿತಿಯಲ್ಲಿರುವಂಥ ಒಂದು ಪ್ರದೇಶವನ್ನು ವರದಿ ಮಾಡುವಾಗ VarthaBharati ತೆಗೆದುಕೊಳ್ಳುವ ನಿಲುವುಗಳಿದೆಯಲ್ಲ, ಅದು ಬಹಳ ಜನಪರವೂ ಅದು ರಾಜ್ಯದ ತೀರ್ಮಾನಗಳ ಪರವೂ ಇರುವುದರಿಂದ ಆ ಭಾಗಗಳನ್ನು ಓದುವುದು ನನಗೆ ತುಂಬ ಇಷ್ಟದ ಕೆಲಸ. ಆಮೇಲೆ ಅನೇಕ ಪತ್ರಿಕೆಗಳು ಸಂಪಾದಕೀಯವನ್ನು ಬರೆಯುವುದಕ್ಕೇ ಹಿಂಜರಿಯುತ್ತಿದ್ದಾಗ ಭಾಳ ದಿಟ್ಟವಾದ ಸಂಪಾದಕೀಯಗಳನ್ನು ಬರೆದ ಪತ್ರಿಕೆ ಅಂತಂದರೆ VarthaBharati. ಅದರ ಜೊತೆಗೆ ಎಡಿಟೋರಿಯಲ್ ಪೇಜ್ ಅಂತ ಹೇಳ್ತೀವಲ್ಲ, ಸಂಪಾದಕೀಯ ಪುಟದಲ್ಲಿ ಬರುವ ಲೀಡ್ ಆರ್ಟಿಕಲ್ಸ್ಗಳು ಏನಿದ್ದಾವೆ ಅದರಲ್ಲಿ ಅನೇಕರು ಬರೀತಿದ್ದಾರೆ. ನಾನು ಅವರ ಎಲ್ಲರ ಹೆಸರು ಹೇಳುವುದಿಲ್ಲ, ಶಿವಶಂಕರ್ ಮೊದಲಾಗಿ ಅನೇಕರು ಬರೀತಾರೆ. ಇವು ಎಷ್ಟೋ ಬಾರಿ ನನಗೆ ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಕೂಡ ಸಿಗದಂಥ ಲೇಖನಗಳು. ಯಾಕಂದರೆ ಅವು ಕೆಲವು ಬಾರಿ ಅನುವಾದಗಳಿರ್ತವೆ, ಕೆಲವು ಬಾರಿ ತಮ್ಮ ಸುದೀರ್ಘವಾದ ಅನುಭವಗಳ ಆಧಾರದಿಂದ ಬರೆದ ಲೇಖನಗಳಾಗಿರ್ತವೆ. ಹಾಗಾಗಿ ಸಂಪಾದಕೀಯ ಪುಟದಲ್ಲಿ ಬರುವಂಥ ಲೇಖನಗಳು ಅವು ಅತ್ಯುಚ್ಚ ಮಟ್ಟದ್ದು ಮತ್ತು ಸಾಧ್ಯ ಆದರೆ ಪತ್ರಿಕೆ ವರ್ಷದ ಕೊನೆಗೆ ಅಥವಾ ಎರಡು ವರ್ಷಕ್ಕೊಮ್ಮೆ ಆದರೂ ಆ ಸಂಪಾದಕೀಯ ಪುಟದ ಅತ್ಯುತ್ತಮವಾದ ಲೇಖನಗಳನ್ನು ಪ್ರಕಟ ಮಾಡಿ ತಂದರೆ ಸಮಕಾಲೀನ ಚರಿತ್ರೆಯನ್ನು ದಾಖಲಿಸಿದ ಹಾಗೆ ಆಗ್ತದೆ. ಆಮೇಲೆ ಉಳಿದಂತೆ ಕಾಲಮ್ಗಳು ಅಂತ ಹೇಳ್ತೀವಿ ನಾವು. ಆ ಕಾಲಮ್ಗಳನ್ನು ಕನ್ನಡದ ಪ್ರಖ್ಯಾತ ಲೇಖಕರೇ ಬರೀತಾ ಇದ್ದಾರೆ. ಚಿಕ್ಕ ಚಿಕ್ಕ ಲೇಖಕರು ಅಂತಲ್ಲ, ಬಹಳ ದೊಡ್ಡ ಲೇಖಕರು ಕೂಡ ಬಹಳ ಪ್ರೀತಿಯಿಂದ ರಹಮತ್ ತರೀಕೆರೆ ಅಂತವರು, ಅರುಣ್ ಜೋಳದ ಕೂಡ್ಲಿಗೆ ಅಂತವರು, ಇವರೆಲ್ಲ ನಿರತವಾಗಿ ನಿಯತವಾಗಿ ಅದರಲ್ಲಿ ಬರೆಯುವುದನ್ನು ನೋಡಿದಾಗ ನಮಗೆ ಹೊಸ ತಲೆಮಾರಿನ ಮತ್ತು ಹಳೆ ತಲೆಮಾರಿನ ಭಾವಗಳು ನಮಗೆ ಸಿಗ್ತವೆ. ಇದರ ಹೊರತಾಗಿ ವಿದೇಶಾಂಗದ ಒಂದು ಪುಟ ಇದೆ. ಅದರಲ್ಲಿ ಈಗ ಯುಕ್ರೇನ್, ರಷ್ಯಾ, ಗಾಜಾ ಮತ್ತು ಇಸ್ರೇಲಿ ಇಂಥ ವಿಷಯಗಳಿಗೆ ಬಂದಾಗ ಬೇರೆ ಪತ್ರಿಕೆಗಳು ಕೊಡುವ ಚಿತ್ರಗಳಿಗಿಂತ ತುಂಬ ಭಿನ್ನವಾದಂಥ ಒಂದು ಚಿತ್ರವನ್ನು VarthaBharati ಕೊಟ್ಟದನ್ನು ನಾನು ಕಳೆದ ನಾಲ್ಕೈದು ತಿಂಗಳಿಂದ ನೋಡ್ತಾನೇ ಇದ್ದೇನೆ. ಮುಖ್ಯವಾಗಿ ಶೋಷಿತರ ಪರ. ಈಗ ಇಸ್ರೇಲ್ ಗಾಜಾ ಯುದ್ಧದಲ್ಲಿ ನಾವೆಲ್ಲ ಮಾನಸಿಕವಾಗಿ ಗಾಜಾದ ಪರವಾಗಿದ್ದೇವೆ, ಆದರೆ ಏನು ಮಾಡಲಿಕ್ಕಾಗದ ಒಂದು ಹತಾಶ ಸ್ಥಿತಿಯಲ್ಲಿದ್ದೇವೆ. ಆವಾಗ ನಮ್ಮಂಥವರ ದುಃಖ ದುಮ್ಮಾನಗಳಿಗೆ ಭಾಷ್ಯ ಬರೆಯುವ ಹಾಗೆ VarthaBharati ಕೆಲಸ ಮಾಡ್ತಿದೆಯಲ್ಲ, ಅದು ತುಂಬ ಸಂತೋಷದ ವಿಚಾರ. ಆಮೇಲೆ ನಾನು ವೈಯಕ್ತಿಕವಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಬಂದು ಒಂದು ವರ್ಷ ಆಯಿತು. ಈ ಒಂದು ವರ್ಷದ ಸುದೀರ್ಘ ಅವಧಿಯಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಎಲ್ಲ ಚಟುವಟಿಕೆಗಳನ್ನು ಮತ್ತು ನಾನು ವೈಯಕ್ತಿಕವಾಗಿ ಬೇರೆ ಬೇರೆ ಕಡೆ ಹೋಗಿ ಮಾಡಿದ ಭಾಷಣಗಳ ಸಾರ ಸಂಗ್ರಹವನ್ನು VarthaBharati ಭಾಳ ಮುಕ್ತವಾಗಿ, ಭಾಳ ಪ್ರಾಮುಖ್ಯತೆ ಕೊಟ್ಟು ಸರಿಯಾದ ಜಾಗದಲ್ಲಿ ಪ್ರಕಟ ಮಾಡಿ ನನ್ನ ನೈತಿಕ ಸ್ಥೈರ್ಯವನ್ನು ಅದು ಹೆಚ್ಚಿಸಿದೆ. ಹೆಚ್ಚಂದರೆ ಇತ್ತೀಚೆಗೆ ನಾನು ಬೀದರದಲ್ಲಿ ಭಾಷಣ ಮಾಡಿ ಬಂದಿದ್ದೆ. ಅದು ಕರ್ನಾಟಕ ರಾಜ್ಯದ ಅನೇಕ ಪತ್ರಿಕೆಗಳಲ್ಲಿ ಇಲ್ಲಿ ಬರಲೇ ಇಲ್ಲ. ಆದರೆ VarthaBharati ತೆಗೆದು ನೋಡಿದಾಗ ನಾನು ಬೀದರದಲ್ಲಿ ಮಾಡಿದ ಭಾಷಣದ ವರದಿ ಬೆಂಗಳೂರಿನ ಪತ್ರಿಕೆಯಲ್ಲಿ ಇತ್ತು ಎಂಬುದೇ ನನ್ನ ಒಂದು ಸಣ್ಣ ಸೋಜಿಗ ಮತ್ತು ಆಶ್ಚರ್ಯದ ವಿಷಯವಾಗಿತ್ತು. ಹೀಗಾಗಿ ಅದರ ಅದರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲದೇ ಇರ್ಬೋದು, ಅದರ ಓದುಗರ ಸಂಖ್ಯೆ ಕಡಿಮೆ ಇರ್ಬೋದು, ಆದರೆ ಈ ಎಲ್ಲ ಮಿತಿಗಳ ನಡುವೆ ಕೂಡ ಕನ್ನಡ ಓದುಗರ ವಿದ್ವತ್ತನ್ನು, ಕನ್ನಡ ಓದುಗರ ತಿಳುವಳಿಕೆಯನ್ನು, ಕನ್ನಡ ಓದುಗರ ಅರಿವಿನ ಗಡಿರೇಖೆಗಳಿಂದ ವಿಸ್ತರಿಸಿದ ಮಹಾ ಕೆಲಸಗಳನ್ನು ಪೂರೈಸಿದ ಮಾಡ್ತಾ ಬಂದಿರುವ VarthaBharatiಗೆ ಇಪ್ಪತ್ತೆರಡು ವರ್ಷ ತುಂಬಿರೋದು ತುಂಬ ಸಂತೋಷದ ವಿಷಯ. ಇಪ್ಪತ್ತೆರಡು ವರ್ಷ ಮಹಾ ದೊಡ್ಡ ವಯಸ್ಸೇನು ಅಲ್ಲ, ಅದು ನಡಿಬೇಕಾದ ದಾರಿ ಬಹಳ ಇದೆ. ಅದರ ಜೊತೆಗೆ ನನ್ನಂಥವ್ರು ಯಾವಾಗಲೂ ಮಾನಸಿಕವಾಗಿ ಆದರೂ ಇದ್ದೇ ಇರ್ತೇವೆ ಅಂತ ಹೇಳಿ VarthaBharatiಗೆ ನನ್ನ ಶುಭಾಶಯಗಳನ್ನು ಕೋರ್ತೇನೆ.